ನಮಸ್ಕಾರ ವಿಶೇಷ ಮತ್ತೆ ಸುಮಾರು ಜನ ಕಾಣಿಸ್ತೀರ ಎಲ್ರಿಗೂ ನಮಸ್ಕಾರ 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 ದೊಡ್ಡ ದುಷ್ಮನು ದೊಡ್ಡ ಸ್ನೇಹಿತ ಎರಡು ಒಟ್ಟಿಗೆ ಇದ್ರೆ ಅದು ದುನಿಯ ವಿದ್ಯ ಪಕ್ಕಿದ್ರೆ ಮಾತಾಡೋಕೆ ಚಂದ ಇನ್ಸಿಡೆಂಟ್ ಹೇಳ್ಬೇಕು ನಾನು ನಂದು ಇಂದು ಎಂತ ಸ್ನೇಹ ಅಥವಾ ಇವನ್ ಎಂತ ವಿಶೇಷ ವ್ಯಕ್ತಿ ಅನ್ಬೇಕಂದ್ರೆ ಇವನ ಮೊದಲಿಗೆ ನಾನು ಮತ್ತೆ ದುನಿಯಾ ಸೂರಿ ಸಿನಿಮಾಗೆ ಒಂದು ಬೆಕ್ ಹಿಡ್ಕೊಂಡ್ ಬಂದವನು ಒಂದು ಬೆಕ್ ಬೇಕಿತ್ತು ಶೂಟಿಂಗ್ಗೆ ಆ ಬೆಕ್ ತಂದಾಗ ಅದು ಏನು ಬೆಕ್ಕಿಂತ ಆಕ್ಟಿವ್ ಆಗಿತ್ತ ಆ ಮೊದಲಿಂದ ಶುರು ಆಯ್ತು ಸ್ನೇಹ ಚಿಂತೆ ಅಲ್ವಾ ಅದೇ ಕ್ಯಾಟ್ ಕ್ಯಾಟ್ ಚಿಂತಾಗಿರುತ್ತೆ ಕರಿತಿರ್ತೀವಿ ಬರೀ ಆರಾಮ ನಂತರ ಒಟ್ಟೊಟ್ಟಿಗೆ ಇವ್ ಹಾಡು ಬರೆಯೋದು ಇನ್ನ ಹತ್ರ ಬೈಸ್ಕೊಳ್ಳೋದು ಒಂದು ಸತಿ ಎತ್ತೂ ನಮ್ಮಪ್ಪ ವೆಸ್ಟ್ ಇಂಡೀಸು ಓಪನಿಂಗು ಬ್ಯಾಟ್ಸ್ಮ್ಯಾನು ಅಂತ ಒಂದು ಲೈವ್ ಮಾಡ್ಕೊಂಡಿದ್ದೀನಿ ಇದೇ ಥರದ ಒಂದು ಆಡಿಯೋ ಫಂಕ್ಷನು ಅವತ್ತು ನಾನು ಇದ್ದೀನಿ ಇವನು ವೇದಿಕೆ ಅಲ್ಲ ಎಲ್ಲ ಊಟ ಆಯಿತು ಶರಬತ್ತು ತಗೊಂಡು ಇವತ್ತು ಒಟ್ಟಿಗೆ ಶರಬತ್ತು ಎತ್ತಂದ್ರೆ

ಆ ರೇಂಜ್ ಪದ ಪೂಜೆ ಸ್ವಂತ ರಚನೆ ಅವೆಲ್ಲ ನಂತರ ಪೈಸೆ ಗೊತ್ತಾಗದ ಎಲ್ಲಿ ಸ್ನೇಹ ಇರುತ್ತೋ ಪ್ರೀತಿ ಇರುತ್ತೋ ಅಲ್ಲಿ ಬೈಗಳು ಉಜಿದ ಒಂದು ಒಂದು ಗಂಟೆವರೆಗೂ ಹೋಗ್ತೀನಿ ನಾನು ರಾತ್ರಿ ಹನ್ನೊಂದು ಗಂಟೆಗೆ ಫೋನ್ ಮಾಡಿದ ಸೋಫಾಕೊಳ್ಳೋ ಮಯೂತ್ಕೊಳ್ಳೋ ಬಾಗಲ ಹಾಕೊಂಡು ಸ್ನಾನನೇ ಮಾಡ್ಕೊಳೋ ಇದನ್ನ ನನಗೆ ಯಾಕೆ ಬರೀತೀರಿ ಬೇರೆ ಯಾರು ಸಿಗಲ್ಲ ನಿಮಗೆ ಹಳೆ ಪಾತ್ರೆ ಹಳೆ ಗಮನ ಇದು ಏನಂತ ಹೇಳಿದೀನಿ ನಾನು ಅಂತ ಹಿಡ್ಕೊಂಡ್ಬಿಟ್ಟ ಆಮೇಲೆ ನೀವ್ ಬಿಡಲ್ಲ ಆಮೇಲೆ ಇವತ್ತರ ಮಧ್ಯರಾತ್ರಿ ಎಲ್ಲ ನೀವು ಎಂಥ ಪ್ರಪಂಚದ ಕೆಟ್ಟ ಘಟಿಕಲ್ಲೂ ಇವನ ಸರ್ಕಲ್ ಸ್ವಲ್ಪ ಪರಿಚಯದ್ದು ಸಾಕು ಅವ್ರಿಗೆ ತೊಂದರೆ ಇದೆ ಅಂದ್ರೆ ಭಕ್ತದ ಹೊಕ್ಕಲ್ಲಿ ಹಾಜರಾಗುವ ಏಕೈಕ ಜೀವ ಇದು ದುನಿಯ ಸಾಕು ನನ್ನ ವಿಷಯದಲ್ಲಿ ಆಗಿರ್ಬೋದು ಕಷ್ಟಗಳನ್ನು ಆಗಿರ್ಬೋದು ಸುಖಗಳನ್ನ ಹಂಚ್ಕೊಳಕ್ ಆಗಿರ್ಬೋದು ಜಗಳಕ್ಕಿರ್ಬೋದು ಪ್ರೀತಿಗಿರ್ಬೋದು ವಿಶ್ವಾಸಕ್ಕಿರ್ಬೋದು ಸಂತೋಷಕ್ಕಿರ್ಬೋದು ಭಕ್ತದ ಹೊತ್ತಲೇ ಸಿಗೋದು ನನಗಿನ ಹಾಗೆ ನಾನು ನನಗೆ ಸಾಕಷ್ಟು ಸರ್ತಿ ತುಂಬ ಕೆಲಸ ಮಾಡಿದ್ದೇ ಇರಬಹುದು ಬಟ್ ಒಂದು ಜರ್ನಿ ತುಂಬ ವಿಶೇಷವಾದ ಜರ್ನಿ ಈಗ ನಂತರ ಜ್ಞಾನ ಇನ್ನು ಕಳೆದ ಒಂದು ಎರಡು ಮೂರು ವರ್ಷದಿಂದ ಅವಾಗಲೂ ಸಾಕಷ್ಟು ಸತಿ ಸಿಕ್ಕಿದ್ದೀವಿ ಖುಷಿ ಏನಂದ್ರೆ ಒಂದು ಪುಂಖಾನು ಪುಂಖ ಕತೆ ಹೇಳ್ತಾನೆ ಕಥೆ ಹಾಡುಗೇನಾರುನಿಯಾ ಬಿದ್ದಿಗೆ ಸಿಕ್ಕಿರಿ ಮುಗಿತು ಕತೆ ನನಗೆ ಯಾವುದೇ ವ್ಯಕ್ತಿ ಒಂದು ಸ್ಪೀಡ್ ಒಂದು ಎನರ್ಜಿ ಒಂದು ಚೈತನ್ಯ ಮಾಡ್ತೀವೋ ಬಿಡ್ತೀವೋ ಅದನ್ನ ಅಂತ ಅನ್ಕೋಬೇಕು ಅದು ದುನಿಯಾ ಸಿಕ್ಕಾಪಟ್ಟೆ ಅಂತ ಒಂದು ಸಣ್ಣ ನಾಟ್ ಹೇಳಿದ್ರೆ ಸಾಕು ಎಕ್ಸ್ಪ್ಯಾನ್ಶನ್ಸ್ ಎಲ್ಲ ಸೊ ಒಳಗಡೆ ತಂತ್ರಜ್ಞ ಹುಟ್ಟಿ ಅರಳಿ ಆಚೆ ಬಂದು ಈಗ ಎರಡನೇ ನಿರ್ದೇಶನ ಮೊದಲನೇದು ಸಿಕ್ಸ್ ಹೊಡೆದ್ಬಿಟ್ಟಿದಾನೆ ಇದು ಸ್ಟೇಡಿಯಂ ಹೊರಗೋಗ ಸಿಕ್ಸ್ ಒಬ್ಬ ಸ್ನೇಹಿತನಾಗಿ ನನ್ನ ಜೈ ಭೀಮ ಮತ್ತೆ ಇಂಥ ಒಂದು ಸಂದರ್ಭದಲ್ಲಿ ನನ್ನ ಮತ್ತೆ ಅದು ಒಂದೇ ಬೆಳಿತು ನಾವಿಬ್ರು ಇವತ್ತಿಗೂ ಮೆಚೂರ್ಡ್ ಆಗಿಲ್ಲ ಅಷ್ಟೊಂದು ಒಂದು ಸಣ್ಣ ಮೆಚೂರಿಟಿ ಈ ವರ್ಷದಿಂದ ನನಗೂ ಮತ್ತೆ ದುನಿಯಾ ವಿಜಿ ಇಬ್ಬರಿಗೂ ಬರಲಿ ನಾಲ್ಕು ಮಂದಿ ನಮ್ಮನೆ ಏರಿಯಾದ ಕೂರ್ತಿ ಕೂರಿಸಿ ಆರತಿ ಮಾಡಲಿ ಅಂತ ಹಾರೈಸ್ದ